ಯಾರೆಲ್ಲರದ ಕೆಲಸಗಳು ತುಂಬ ನಿಂತು ಹೋಗಿದ್ದಾವೆ, ಸೊ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ತುಂಬ ಮಾಡ್ಕೋಬೇಕು ಅಂದ್ಕೋತಾ ಇದ್ದೀನಿ, ಎಲ್ಲ ಕೆಲಸಗಳು ಅರ್ಧಕ್ಕೆ ಸ್ಟ್ರಕ್ ಆಗ್ತಾಯಿದೆ, ರೀಸ್ಟಾರ್ಟ್ ಮಾಡಬೇಕಂದ್ರೆ ಸ್ಟಾರ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ತೊಂದರೆಗಳು ತುಂಬ ಸುಮಾರು ಜನ ಫೇಸ್ ಮಾಡ್ತಾ ಇರ್ತೀರಲ್ಲ, ಸೊ ಅವರಿಗೆ ನಿಮ್ಗೆ ಒಂದು ಬೆಸ್ಟ್ ರೆಮಿಡಿನ ಹೇಳ್ತಾ ಇದ್ದೀನಿ. ಸೊ ಮನೆಯಲ್ಲೇ ನೀವು ಮಾಡ್ಕೊಳ್ಳೋಂಥ ಒಂದು ರೆಮಿಡಿ ಏನಪ್ಪ ಅಂತಂದರೆ ಎಲ್ಲೋ ಸಾಸಿವೆ. ಸೊ ಎಲ್ಲೋ ಸಾಸಿವೆ ತುಂಬ ಈಸಿಯಾಗಿ ಅವೈಲೇಬಲ್ ಆಗಿರುವಂಥ ಒಂದು ವಸ್ತು, ಅದು ಮಾರ್ಕೆಟಲ್ಲಿ ಸಿಗುತ್ತೆ, ಸುಮಾರು ಜನ ಮನೇಲಿ ಇಟ್ಕೊಂಡಿರ್ತಾರೆ. ಸೊ ಆ ಎಲ್ಲೋ ಸಾಸಿವೆನ ನಿಮ್ಮ ಬಲಗೈಯಲ್ಲಿ ಸ್ವಲ್ಪ ಎಲ್ಲೋ ಸಾಸಿವೆಯನ್ನು ಹಾಕಿ ಏನು ಮಾಡಿ ಅಂತಂದಾಗ, ಓಂ ನಮೋ ವಿಷ್ಣವೇ ನಮಃ, ಓಂ ನಮೋ ವಿಷ್ಣವೇ ನಮಃ ಈ ಮಂತ್ರವನ್ನು 108 ಬಾರಿ ಹೇಳೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಎಲ್ಲ ರೀತಿಯ ನಿಂತು ಹೋದ ಕೆಲಸಗಳು ಮತ್ತೆ ಪ್ರಾರಂಭ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ರೀಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಈಸಿಯಾಗಿ ಮನೆಯಲ್ಲೇ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇದು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ, ನಿಮ್ಮೆಲ್ಲ ನಿಂತು ಹೋದ ಕೆಲಸಗಳನ್ನು ಪುನಃ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಈ ಥರ ಕೆಲಸಗಳು ನಿಂತು ಹೋಗಿದ್ದೇವೆ ಅಂತ ನಿಮ್ಮ ಹತ್ರ ಹೇಳ್ಕೊತಾ ಇದ್ರು ಅವ್ರಿಗೆಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಇದೇ ಥರ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. The best ರೆಮಿಡಿಗಳನ್ನು ಆವಾಗವಾಗ ನಿಮಗೆ ಟಿಪ್ಸ್ಗಳನ್ನು ಕೊಡ್ತಾ ಬರ್ತಾ ಇದ್ದೀನಿ.